Hello, ನಮಸ್ಕಾರ ಎಲ್ರಿಗೂ. ನಾನ್ Gayathri, welcome to my channel Gayu's Glitz. ಇವತ್ತು ಬುಧವಾರ. ಬುಧವಾರ ದಿನ ನಾನು ವರಮಹಾಲಕ್ಷ್ಮಿ ಹತ್ರ ಇರೋದ್ರಿಂದ ಒಂದು ಸಾರಿ ಡ್ರೇಪಿಂಗ್ ವಿಡಿಯೋ ಹಾಕೋಣ ಅಂತಾನೆ ಅನ್ಕೊಂಡೆ, ಬಟ್ ಶೂಟ್ ಮಾಡಕ್ ಟೈಮ್ ಆಗ್ತಿಲ್ಲ. ಸಾಧ್ಯವಾದ್ರೆ ಇದ್ರ ಜೊತೆಗೇನೆ ಹಾಕ್ಬಿಡ್ತೀನಿ, ಓಕೆನಾ? ಹಾಗೆ ಡ್ರೆಸ್ ನೋಡ್ಬೋದು, ನೋಡಿದ ತಕ್ಷಣ ಕೇಳ್ತೀರಾ ಚೆನ್ನಾಗಿದೆ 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 ಅಂತ ಎಲ್ಲರೂ ಹೇಳಕ್ ಸ್ಟಾರ್ಟ್ ಮಾಡ್ತೀರಲ್ವಾ? ಅದಕ್ಕೆ ನಾನೇನೆ ಇವತ್ತು ಡ್ರೆಸ್ಸಿನ vlog ಮಾಡ್ತಾ ಇದ್ದೀನಿ. ಕಾರಣ ರೇಖಾ ಅವರು ನಿಮ್ಮೆಲ್ರಿಗೂ ಒಂದು ಕಂಪ್ಲೇಂಟ್ ಇತ್ತು, ಏನು ಹೇಳಿ, ma'am costly ma'am costly ma'am costly ಅಂತ ಹೇಳ್ತಾ ಇದ್ರಿ. ಸೊ ಇದು ಪಾಪ ಅವ್ರು ಕನ್ಸಿಡರ್ ತಗೊಂಡು ಅವ್ರು ಏನು ತರಿಸ್ತಾ ಇದ್ರು ಡ್ರೆಸ್ ಅದನ್ನ ಬಿಟ್ಬಿಟ್ಟು ಅವರೇ ಅವರ ಮಗ ಜೊತೆಗಿರೋದ್ರಿಂದ ಕಸ್ಟಮೈಸ್ ಮಾಡಿಸ್ಬಿಟ್ಟು ಅವರೇನೆ ಡ್ರೆಸ್ನ ಸ್ಟಿಚ್ ಮಾಡಿಸಿ ನಮಗೆ ಕೊಡ್ತಾ ಇದ್ದಾರೆ. ನೋಡಿ, ಯಾವ ಒಂದು ಬ್ರ್ಯಾಂಡೆಡ್ ಡ್ರೆಸ್ಗಿಂತನೂ ಒಂದು ತೋರಿಸ್ತೀವಿ, ಒಂದು ಸೈಡ್ ಹಾಕಿ, ಬ್ರ್ಯಾಂಡೆಡ್ ಡ್ರೆಸ್ಗಿಂತನೂ ಕಡಿಮೆ ಇಲ್ಲ, ಅಷ್ಟು ಚೆನ್ನಾಗಿದೆ. ಕಾಟನ್ ಡ್ರೆಸ್ ಇದು, pure ಕಾಟನ್ ಡ್ರೆಸ್ಸು. ತೌಸಂಡ್ ಸಾವಿರದ ಇನ್ನೂರ ತೊಂಬತ್ತಾರು ರೂಪಾಯಿಗೆ dress, pant and cigarette cut pant and dupatta ಕೂಡ ಇದೆ ಅದ್ರ ಜೊತೆಗೆ. ಸಾವಿರದ ಇನ್ನೂರ ತೊಂಬತ್ತಾರು ಆರಾಮಾಗಿ ಕೊಡ್ಬೋದು. Because ಒಂದು ಪ್ಯಾಂಟ್ ತೊಗೊಂಡ್ರೆ ಮುನ್ನೂರಿಂದ ನಾನ್ನೂರು ರೂಪಾಯಿ ಆಗುತ್ತೆ, ದುಪ್ಪಟ್ಟ ತೊಗೊಂಡ್ರೆ ಅಟ್ಲೀಸ್ಟ್ ಒಂದು ಇನ್ನೂರು ರೂಪಾಯಿ ಅಂತೂ ಆಗುತ್ತೆ. ಸೊ ಎಲ್ಲ ಲೆಕ್ಕ ಹಾಕಿದ್ರೆ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಪ್ಯಾಂಟ್ ಆ್ಯಕ್ಚುಲಿ ಲೆಂತ್ ಇದೆ, ತೋರಿಸ್ತೀನಿ ನಿಮಗೆ, ನೋಡ್ಬೋದು. ಪ್ಯಾಂಟ್ ಲೆಂತ್ ನೋಡಿ ಗೊತ್ತಾಗತ್ತೆ ನಿಮಗೆ. ತುಂಬ ಚೆನ್ನಾಗಿದೆ, ಭಾಳ ಚೆನ್ನಾಗಿ, ತುಂಬ ಇಷ್ಟ ಆಯ್ತು. ಅದರಲ್ಲಿ ಈ ಕಲರ್ ಭಾಳ ಇಷ್ಟ ಆಯಿತು ನನಗೆ. ಇದು ನಾನು ಆರ್ಡರ್ ಮಾಡಿ ತರಿಸಿರ್ಲಿಲ್ಲ, ಆ್ಯಕ್ಚುಲಿ ನನಗೆ ನೋಡಿ ಕ್ವಾಲಿಟಿ ಅಂತಲೇ ಕಳಿಸಿರೋದು. ಕ್ವಾಲಿಟಿ ಇಷ್ಟ ಆದಮೇಲೆ ತೋರಿಸೋದೆ. ಸೊ ತುಂಬ ಚೆನ್ನಾಗಿದೆ. ಪ್ರಾಬಬ್ಲಿ ನಾನು ಈ ಡ್ರೆಸ್ನ ಇಟ್ಕೊಳ್ತೀನಿ, because ನಂಗೆ ಈ ಕಲರ್ ಭಾಳ ಇಷ್ಟ ಆಯಿತು. ಈ ಥರ ಕಲರ್ ಕಾಂಬಿನೇಷನ್ಸ್ ನನ್ನ ಹತ್ರ ಇರಲಿಲ್ಲ. ಸೊ ಈ ಕಲರ್ ಕಾಂಬಿನೇಷನ್ ಇಷ್ಟ ಆಗಿದ್ರೆ ಇದನ್ನ ನಾನು ಇಟ್ಕೊಳ್ತೀನಿ. ಸೊ ಇದರಲ್ಲಿ ಸುಮಾರು ವೆರೈಟಿ, ಸುಮಾರು ಕಲರ್ಸ್ನ ಕಳಿಸಿದರೆ ತೋರಿಸ್ತೀನಿ. ಸೀಸು ಬೆಡ್ ಹತ್ತ ಇದ್ದಾನೆ ಸೀಸಿ ಬಂಗಲ. ಹಾಗೆ ಇದರಲ್ಲಿರುವಂಥ ಕಲರ್ಸ್ ಆ್ಯಂಡ್ ಪ್ಯಾಟರ್ನ್ಸ್ನ ನಿಮಗೆ ತೋರಿಸ್ತಾ ಹೋಗ್ತೀನಿ. ಇದು ಕೂಡ ಸಾವಿರದ ಇನ್ನೂರ ತೊಂಬತ್ತಾರು. ಇದು pure ಕಾಟನ್, ಇದು ಕೂಡ ಕಾಟನ್ನೇ, ಬಟ್ ದುಪ್ಪಟ್ಟ ಕಾಟನ್ ಅಲ್ಲ, ಇದು ಜಾರ್ಜೆಟ್ ಬರುತ್ತೆ dupatta. Pant and top cotton. ಇದು ಕೂಡ ನೋಡ್ಬೋದು ನೀವು, ನೋಡಿ, ಕಾಟನ್ ಟಾಪು, ಕಾಟನ್ ಪೇ ಪ್ಯಾಂಟು, ಹಾಗೆ ಕಾಟನ್ ವೇಲು. ಓಕೆ ನೋಡಿ, ಇದರಲ್ಲಿ ಸೇಮ್ ಪ್ರೈಸ್ ಸಾವಿರದ ಇನ್ನೂರ ತೊಂಬತ್ತಾರರಲ್ಲಿ ಇನ್ನೊಂದು ಎಂಬ್ರಾಯ್ಡ್ರಿ ಡ್ರೆಸ್ ಉಕ್ಕಾಗ್ಬಿಟ್ಟಿದೆ, ಬರುವ ಕಾಟನ್ ಅಲ್ವಾ ನೋಡಿ, ಎಂಬ್ರಾಯ್ಡ್ರಿ ಇದೆ, ತುಂಬ ಚೆನ್ನಾಗಿದೆ. ನೆಕ್ ಫಿನಿಶಿಂಗ್ ತುಂಬ ಚೆನ್ನಾಗಿದೆ. ಎಂಬ್ರಾಯ್ಡ್ರು ಒಂದು ಟಾಪು, Cotton dupatta, cotton pant. ಈ ಕಾಟನ್ ಸೆಟ್ಸ್ ಎಲ್ಲ ನಿಮಗೆ ಆಫೀಸ್ಗೆ ಹೋಗೋಕ್ಕೆ, ಸಡನ್ನಾಗಿ ಮಾರ್ಕೆಟ್ಗೆ ಹೋಗೋಕ್ಕೆ, ಶಾಪಿಂಗ್ ಹೋಗೋಕ್ಕೆ, travel ಮಾಡೋಕ್ಕೆ travel ಮಾಡೋಕ್ಕೆ ನಿಜವಾಗ್ಲೂ ನನಗೆ ಎಷ್ಟು ಖುಷಿ ಆಗ್ತಾ ಇದೆ ಗೊತ್ತಾ? ಇದು ಕಾಟನ್ ಆಗಿರೋದ್ರಿಂದ ನಮಗೆ ಫುಲ್ ಡೇ ಹಾಕೊಂಡ್ರು ಕೂಡ ಎಲ್ಲೂ ಅನ್ಕಂಫರ್ಟೇಬಲ್ ಅಂತ ಅನ್ಸಲ್ಲ, ಅಷ್ಟು ಚೆನ್ನಾಗಿದೆ. ನಾನು ಹಾಕೊಂಡಿರೋ ಸೇಮ್ ಅಲ್ಲಿ ಪಿಂಕ್ ಶೇಡಲ್ಲಿ ಇದೆ ನೋಡಿ, ಸೇಮ್ ಪಿಂಕ್ ಶೇಡ್. ಓಕೆ, ಅದಕ್ಕೆ ಪಿಂಕ್ ದುಪಟ್ಟ ಇದೆ, ಹಾಗೆ ಪ್ಯಾಂಟ್ ಇದೆ ನೋಡಿ, ಈ ತರ ಬರುತ್ತೆ ಟಾಪು, ಹಾಗೆ ಪಿಂಕ್ ಪ್ಯಾ ದುಪಟ್ಟ ಪ್ಯಾಂಟು. ಇನ್ನ ಒಂದು ನಂಗೆ ಇಷ್ಟ ಆಯ್ತು, ನಂತರ ಆ ಕಲರ್ ಕೂಡ ಇಲ್ಲ ತೋರಿಸ್ತೀನಿ ನಿಮಗೆ. ಗ್ರೀನ್ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ, ಪ್ರೆಟ್ಟಿ ಆಗಿದೆ ಅಲ್ಲ. ಇದಕ್ಕೆ ಗ್ರೀನ್ ಪ್ಯಾಂಟ್, ಗ್ರೀನ್ ದುಪಟ್ಟ ಬರುತ್ತೆ, ಪೂರ್ತಿ ಟಾಪ್ ಈ ತರ ಬರುತ್ತೆ ನೋಡಿ, ತುಂಬಾ ಚೆನ್ನಾಗಿದೆ ಅಲ್ವಾ? ನಂಗೆ ಬಹಳ ಇಷ್ಟ ಆಯ್ತು. ಇದು ಒಂದು ಕಲರ್ ತುಂಬಾ ಇಷ್ಟ ಆಯ್ತು. ಹಾಗೆ ಇನ್ನೊಂದಷ್ಟು ಹಾಗೆ ಇನ್ನೊಂದಷ್ಟು ಸೆಟ್ಸ್ನ ಮಾಡಿಸಿದ್ದಾರೆ. ಅಂದ್ರೆ ಅದಕ್ಕೆ ದುಪಟ್ಟ ಇಲ್ಲ, ಎಂಬ್ರಾಯ್ಡ್ರಿ ಟಾಪು ಎಂಬ್ರಾಯ್ಡ್ರಿ ಪ್ಯಾಂಟ್ ಬರುತ್ತೆ. ಸಾವಿರದ ತೊಂಬತ್ತೆಂಟು ರೂಪಾಯಿ, ಅಂದ್ರೆ ಸಾವಿರದ ನೂರು ರೂಪಾಯಿ ಅಂತ ಲೆಕ್ಕ ಇಟ್ಕೋಬಹುದು ನೀವು. ಬ್ಯೂಟಿಫುಲ್ ಎಂಬ್ರಾಯ್ಡ್ರಿ ಮಾಡಿಸಿದರೆ ತೋರಿಸ್ತೀನಿ, ಒಂದನ್ನು ಬಿಚ್ಚಿ ತೋರಿಸ್ಬಿಡ್ತೀನಿ ನಿಮಗೆ. ಇದು purple pure cotton, hand M ಕೈಯಲ್ಲಿ ಸ್ಲೀವ್ಸಿಗೆ ಎಂಬ್ರಾಯ್ಡ್ರಿ ಇದೆ, ಕೆಳಗಡೆ ಕೂಡ ಒಂದು ಎಂಬ್ರಾಯ್ಡ್ರಿ ಇದೆ. ಪ್ರೆಟ್ಟಿ ಕಲರ್ಸ್ ಇದೆ, ಇದರಲ್ಲಂತೂ ಕಲರ್ಸ್ ತುಂಬಾ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಪ್ಯಾಂಟ್ ತೋರಿಸ್ತೀನಿ, pure cotton pure cotton cigarette cut pant, ತುಂಬಾ ಚೆನ್ನಾಗಿದೆ. ಲೆಂತ್ ಎಲ್ಲ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಹೇಳಂಗಿಲ್ಲ, ಅಷ್ಟು ಚೆನ್ನಾಗಿದೆ. ಇದರಲ್ಲಿ ಪಿಂಕ್ ಇದೆ, ಪ್ರಿಟಿ ಪಿಂಕ್ ಕಲರ್, ಹಾಗೆ ಬ್ರೌನ್ ಕಲರ್, ಸ್ಕೈ ಬ್ಲೂ ಸಖತ್ತಾಗಿದೆ ಸ್ಕೈ ಬ್ಲೂನು ನಂಗೆ ಇಷ್ಟ ಆಯ್ತು, ತುಂಬಾ ಚೆನ್ನಾಗಿದೆ. ಎಂಬ್ರಾಯ್ಡ್ರಿ ನೋಡಿ. ಹಾಗೆ ಇನ್ನೊಂದಷ್ಟು ಡ್ರೆಸ್ಗಳನ್ನ ಕಳಿಸಿದ್ದಾರೆ. ಇದ್ರ ಕಾಸ್ಟು ಸಾವಿರದ ಮುನ್ನೂರ ತೊಂಬತ್ತೈದು ರೂಪಾಯಿ. ಇದೇನಕ್ಕೆ ಅಂದರೆ ಕ್ವಾಲಿಟಿ ಇನ್ನೂ ಸ್ವಲ್ಪ ಇನ್ನ ತುಂಬಾ ಚೆನ್ನಾಗಿದೆ. ಅದರಲ್ಲಿ ದುಪಟ್ಟ ಮಾತ್ರ ಜಾರ್ಜೆಟ್ ದುಪಟ್ಟ, ದುಪಟ್ಟ ಕ್ವಾಲಿಟಿ ಬಹಳ ಚೆನ್ನಾಗಿದೆ. ಇದು ಈ ತರ ಬರುತ್ತೆ ಟಾಪು, ಇದು ಬಾಟಮ್ ಅದಕ್ಕೆ. ಹಾಗೆ ದುಪಟ್ಟ ಕ್ವಾಲಿಟಿ ನೋಡಿ ಗೊತ್ತಾಗತ್ತೆ ನಿಮಗೆ. ಅದಕ್ಕೊಂದು ಬಾರ್ಡರ್ ಸ್ಟಿಚ್ ಮಾಡಿಸಿದ್ದಾರೆ. ಈ ತರ ದುಪಟ್ಟ ನಾನು ಕಾಲೇಜ್ಗೆ ಹೋಗುವಾಗ ನಾನು ತಗೊಳ್ತಾ ಇದ್ದೆ, ಜಾರ್ಜೆಟ್ ದುಪಟ್ಟ. ಸೊ ಸಕ್ಕತ್ತಾಗಿದೆ ಕಾಂಬಿನೇಷನ್ ನೋಡಿ, ಚೆನ್ನಾಗಿದೆ ಅಲ್ಲ. ಇದರಲ್ಲಿ ನಿಮಗೆ ಅದೇ ಜಾರ್ಜೆಟ್ ದುಪಟ್ಟ, ವಾವ್ ದುಪಟ್ಟ ಬಹಳ ಚೆನ್ನಾಗಿದೆ.
ಹ್ಮ್ ಬ್ಲ್ಯಾಕ್ ಅಂಡ್ ವೈಟ್ ಕಾಂಬಿನೇಷನ್ ನೋಡಿ. ಇದು black pant, off white top, ಹಾಗೆ ಬ್ಲ್ಯಾಕ್ ದುಪಟ್ಟ, ಅದಕ್ಕೆ ಬಾರ್ಡರ್ನ ಹಾಕ್ಸಿದ್ದಾರೆ. ಇದರಲ್ಲಿ ನೇವಿ ಬ್ಲೂ ಕಾಂಬಿನೇಷನ್ ಇರುವಂಥದ್ದು ದುಪಟ್ಟ. ಕ್ವಾಲಿಟಿ ತುಂಬ ಚೆನ್ನಾಗಿದೆ. ವಾವ್. ಇದು ಒಂದು ಈ ಪ್ಯಾಂಟು ಆಫ್ ವೈಟ್ ಟಾಪ್ ಇದು, ಅದಕ್ಕೆ ಈ ಥರ pant, navy blue border stitch ಮಾಡಿಸಿರುವಂಥ ದುಪಟ್ಟ. ಒಂದು ದುಪಟ್ಟ ತೆಗೆದು ಬಿಡೋಣಲ್ಲ, ಎಷ್ಟಿದೆ ಲೆಂತು ಹೇಗಿದೆ ಅಂತ ನೋಡೋಣ. ಏ ವೆರಿ ನೈಸ್, ಸೂಪರ್. ನೀವು ಒಂದು ನೂರು ಸಲ ವಾಶ್ ಮಾಡಿದ್ರು ಕೂಡ ಈ ಬಟ್ಟೆ ಗೊತ್ತಾಗತ್ತೆ ಅನ್ಸುತ್ತೆ. ಇದು ತುಂಬಾ ಶಾಪಿಂಗ್ ಮಾಡೋರಿಗೆ ಇದು ಬಟ್ಟೆ ಗೊತ್ತಾಗತ್ತೆ, ಏನೂ ಆಗಲ್ಲ, ಅಷ್ಟು ಚೆನ್ನಾಗಿದೆ ದುಪಟ್ಟ ನೋಡಿ. ಆ ಬಾರ್ಡರ್ ಕೂಡ ಎಷ್ಟು ಚೆನ್ನಾಗಿದೆ, ಕಾಂಬಿನೇಷನ್ಸ್ ನೋಡಿ, ತುಂಬಾ ಚೆನ್ನಾಗಿದೆ. ಅದರಲ್ಲಿ ಒಂದು ನೇವಿ ಬ್ಲೂದ ಇನ್ನೊಂದು ಸೆಟ್ ಇದೆ, ಅದಕ್ಕೆ ಆಫ್ ವೈಟ್ ಪ್ಯಾಂಟ್ ಇದೆ, ನೇವಿ ಬ್ಲೂ ಟಾಪ್ ಆ್ಯಂಡ್ ಅದೇ ನೇವಿ ಬ್ಲೂ ಜಾರ್ಜೆಟ್ ದುಪಟ್ಟ. ಸಖತ್ತಾಗಿದೆ, ಇನ್ನೋವೇಟಿವ್ ಆಗಿ ಮಾಡಿಸಿದ್ದಾರೆ, ತುಂಬಾ ಚೆನ್ನಾಗಿದೆ. ಈ ತರ ಸ್ವಲ್ಪ ಕ್ರಿಯೇಟಿವ್ ಆಗಿದ್ದಾಗ ನಮಗೂ ತಗೋಬೇಕಂತ ಅನ್ಸುತ್ತೆ. <laughs> ಸೊ ನಾನು ಶಾಪಿಂಗ್ ಆಯ್ತು, ಶಾಪಿಂಗ್ ಆಯ್ತು ಅಲ್ಲ, ನಾನು ತೋರ್ಸೋದಾಯ್ತು. ಇದರಲ್ಲಿ ಒಂದು ಎರಡು ಡ್ರೆಸ್ ನನಗೆ ಇಷ್ಟ ಆಗಿರೋದು ಎರಡು ಡ್ರೆಸ್ನ ನಾನು ಡೆಫಿನೆಟ್ಲಿ ಇಟ್ಕೊಳ್ತೀನಿ. ಅದರಲ್ಲೂ ಸ್ಪೆಷಲಿ ನನಗೆ ಈ ಡ್ರೆಸ್ ಅಂತೂ ಪಕ್ಕ ನಾನು ಇಟ್ಕೊಳ್ತೀನಿ, ತುಂಬ ಚೆನ್ನಾಗಿದೆ. ಆ್ಯಂಡ್ ಕಂಗ್ರ್ಯಾಚುಲೇಷನ್ಸ್ ಸೂರಜ್ಗೆ, ಯಾಕಂದ್ರೆ ಹೊಸ ಒಂದು ಬಿಸ್ನೆಸ್ಗೆ ಕೈ ಹಾಕಿದ್ದೀರಾ ಅಮ್ಮನ ಜೊತೆ ಸೇರ್ಕೊಂಡು. ಇದೇ ರೀತಿ ಪ್ರತಿ ಮಕ್ಕಳನ್ನು ಕೂಡ ಅಮ್ಮನಿಗೆ ಸಪೋರ್ಟ್ ಮಾಡ್ತಾ ಬಂದ್ರೆ ನೀವು ಬೆಳಿತೀರಾ, ಅವ್ರಿಗೂ ಕೂಡ ಒಂದು ಉತ್ಸಾಹ ಇರುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಬನ್ನಿ ಇವಾಗ ಫಾಸ್ಟ್ ಆಗಿ saree ಡ್ರೇಪಿಂಗ್ನ ಟ್ರೈ ಮಾಡೇ ಬಿಡೋಣ, ತೋರಿಸ್ತೀನಿ.
ಹಾಯ್ ಎಲ್ಲರಿಗೂ, ನನ್ನ ಹೆಸರು ಸೂರಜ್. ಆ, ಇವತ್ತು ಗಾಯತ್ರಿ ಮೇಡಮ್ ಸಪೋರ್ಟ್ ಇಂದ ನಾವು ಇಲ್ಲಿ ತನಕ ಬೆಳೆದಿದ್ದೀವಿ. ತುಂಬಾ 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 thanks madam, ತುಂಬಾ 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 ಧನ್ಯವಾದಗಳು. ಹಾ, ಇವತ್ತು ಅವ್ರ ಆಶೀರ್ವಾದದಿಂದಾನೇ ನಾವು ಹೋಲ್ಸೇಲ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅವರು ಏನೇನ್ ತೋರಿಸ್ತಾರೆ ಇವತ್ತು ಹೋಲ್ಸೇಲ್ ಡ್ರೆಸ್ಗಳು ಅದೆಲ್ಲ ನಮ್ಮ ಕಡೆ ಹೋಲ್ಸೇಲ್ ಅಲ್ಲೂ ಅವೈಲೇಬಲ್ ಇದೆ, ರಿಟೇಲ್ ಅಲ್ಲೂ ಅವೈಲೇಬಲ್ ಇದೆ. ಹೋಲ್ಸೇಲ್ಗೆ ಇನ್ ಒಂದ್ ನಂಬರ್ ಇದೆ, ರಿಟೇಲ್ಗೆ ಒಂದ್ ನಂಬರ್ ಇದೆ. ಹೋಲ್ಸೇಲ್ ತಗೋಬೇಕು ಅಂದ್ರೆ ನಮ್ ಕಡೆ M to double X L ತನಕ ತಗೋಬೇಕು, ಇಲ್ಲ M to three X L ತನಕ ತಗೋಬೇಕಾಗುತ್ತೆ. ನೀವು ಹೋಲ್ಸೇಲ್ ಯಾರಿಗೆ ಇಂಟ್ರೆಸ್ಟೆಡ್ ಇದ್ದೀರಾ ಈ ನಂಬರ್ ಕಾಲ್ ಮಾಡ್ಬೋದು. ರಿಟೇಲ್ ಯಾರಿಗೆ ಇಂಟ್ರೆಸ್ಟೆಡ್ ಇದ್ದೀರಾ ಇನ್ನೊಂದು ನಂಬರ್ ಕೊಟ್ಟಿರ್ತೀನಿ ನಾನು ರಿಟೇಲ್ ಅಂತ, ಆ ನಂಬರ್ ಕಾಂಟ್ಯಾಕ್ಟ್ ಮಾಡಿ. ಇನ್ನೊಂದ್ಸತಿ ಗಾಯತ್ರಿ ಮೇಡಮ್ಗೆ ತುಂಬಾ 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 thanks madam.
ಮೊದಲಿಗೆ ಒಂದು ಕ್ರೇಪ್ ಸಿಲ್ಕ್ ಸೀರೆನ ತಗೊಳ್ತೀನಿ. ನನ್ನ ಮದ್ವೆಗೆ ಮುಂಚಿಂದಿದ್ದು ಕ್ರೇಪ್ ಸಿಲ್ಕು. ಇದರಲ್ಲಿ ಬಾರ್ಡರ್ ಇದೆ. ಇದನ್ನ ಯಾವ ರೀತಿ ನಾನು ಫೋಲ್ಡ್ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ಈಗ ಸೀರೆ ಯಾವ ರೀತಿ ಇದೆಯಾ, ಅಡ್ಡ ಅಡ್ಡ ಇದೆಯಲ್ಲ, ಇದೇ ಅಡ್ಡ ಅಡ್ಡದಲ್ಲಿ ನೆರಿಗೆ ಹಾಕ್ತಾ ಬನ್ನಿ ನೀವು. ಓಕೆ, ನೆರಿಗೆ ಹಾಕ್ತಾ ಬನ್ನಿ. ಮಾಮೂಲಿ ಯಾವ ರೀತಿ ನೆರಿಗೆ ಹಾಕ್ತಿರಲ್ಲ ಅದೇ ತರ ನೆರಿಗೆ ಹಾಕಿ. ಪೂರ್ತಿ ಸೀರೆ ನೆರಿಗೆ ಹಾಕ್ಬೇಕು. ಇದು ಆಲ್ರೆಡಿ ನಾವು ಉಟ್ಟಿರೋ ಸೀರೆ, ದೇವಿಗೇನು ಉಡ್ಸಲ್ಲ, ಬಟ್ ನಿಮ್ಗಳಿಗೆ ಒಂದು ಐಡಿಯಾ ಬರ್ಲಿ ಅಂತ ನಾನು ತೋರಿಸ್ತಾ ಇದ್ದೀನಿ.
ನೆರಿಗೆ ಹಾಕಿದೀನಿ ನಾನೀಗ, ನೆರಿಗೆ ಹಾಕಿದ್ದೀನಿ. ಇದನ್ನ ಎರಡೂ ಸೈಡು ಅದೇ ತರ ನೆರಿಗೆನ ಮಾಡ್ಕೋಬೇಕೀಗ. ಒಂದ್ ಸೈಡ್ ಆಗಿದೆ. ಈಗ ನಾನು ಉಟ್ಟಿರೋ ಸೀರೆ ತೋರಿಸ್ತಾ ಇದ್ದೀನಿ ಅಂತ ಮತ್ತೆ ಅದನ್ನ ಕಮೆಂಟ್ ಮಾಡಿ ಕೇಳ್ಬೇಡಿ, ಉಟ್ಟಿರೋ ಸೀರೆನ ಹಾಕೋಬೇ ಹಾಕ್ಬೇಕಂತ ಅಲ್ಲ. ನೀವು ಹೊಸ ಸೀರೆನ ಯಾವ ರೀತಿ ನೆರಿಗೆ ಎರಡೂ ಸೈಡ್ ನೆರಿಗೆ ಹಾಕೋಬೇಕು, ನಾವ್ ಹೆಂಗೆ ಸೀರೆಗೆ ನೆರಿಗೆ ಮಾಡ್ತೀವೋ ಅದೇ ರೀತಿಯಲ್ಲಿ ಎರಡೂ ಸೈಡ್ ನೆರಿಗೆನ ಹಾಕೊಳ್ಳಿ. ನಾನ್ ತೋರಿಸ್ತಿರೋದು ಸಿಂಪಲ್ ಆಗಿ ಯಾವ ರೀತಿ ಉಡಿಸ್ಬೋದು ಅಂತ ಅಷ್ಟೇ. ಓಕೆ, ನೆರಿಗೆ ಹಾಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ನೀವು ಮನೇಲಿ ರೇಷ್ಮೆ ಸೀರೆಗೆ ನೆರಿಗೆ ಹಾಕ್ತಾ ಇದ್ರೆ ಅಥವಾ ಕಾಟನ್ ಸೀರೆಗೆ ಹಾಕ್ತಾ ಇದ್ರೆ ಅಯನ್ ಬಾಕ್ಸ್ ಯೂಸ್ ಮಾಡಿ ಅಯನ್ ಮಾಡಿ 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 ನೀವು ನೆರಿಗೆನ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ನಿಮ್ಗೆ ಈಸಿ ಆಗತ್ತೆ. ಸಮನಾಗಿ ಮಾಡ್ಕೊಳ್ಳಿ ಇದನ್ನ. ಇದೇ ಕೊಡಪಾನ ಅಂತ ತಿಳ್ಕೊಳ್ಳಿ. ನಂದು ದೊಡ್ಡದಾಗಿದೆ, ಇನ್ನು ಸ್ವಲ್ಪ ಬಿಂದಿಗೆ ಇಂಚು ದೊಡ್ಡದಿದೆ. ಈಗ ಈ ಭಾಗ ಈ ಭಾಗಕ್ಕೆ ಎರಡಕ್ಕೂ ಸೇರಿಸಿ ಒಂದು ಪಿನ್ ಹಾಕೋಣ. ಅದು ಹೋಗಲ್ಲ ಅಂದ್ರೆ ಸೂಜಿ ದಾರದಲ್ಲಿ ಪೋಣಿಸ್ಬೋದು ಕೂಡ. ಇಲ್ಲಿ ಸೊಂಟಕ್ಕೆ ಏನ್ ಬೇಕಾದ್ರೂ ನೀವು ಕಟ್ಬೋದು. ಇದನ್ನ ಸೊಂಟ ಅಂತ ಕನ್ಸಿಡರ್ ಮಾಡ್ಬೇಕು. ನಾನು ತೋರಿಸ್ತೀನಿ. ತುಂಬಾ ಸಿಂಪಲ್ ಇದು. ತುದಿಯ ಸೆರಗನ್ನ ಈ ಕಡೆದು ಈ ಕಡೆದು ಎರಡನ್ನೂ ತೆಗೆದು ಹಿಂಭಾಗಕ್ಕೆ ಹಾಕಿ, ನೀವು ಯಾವ ಟೇಬಲ್ ಮೇಲೆ ಇಡ್ತೀರೋ ಅಲ್ಲಿ ಹಾಗೆ ಈ ನೆರಿಗೆನ ಈ ರೀತಿ ಜೋಡಿಸ್ತಾ ಬನ್ನಿ. ಅಂದ್ರೆ ಒಂದ್ರ ಪಕ್ಕ ಒಂದು ನೀಟಾಗಿ ಅರೇಂಜ್ ಮಾಡ್ತಾ ಬನ್ನಿ ನೆರಿಗೆನ. ಎಷ್ಟೊಂದು ನೆರಿಗೆ ಬರುತ್ತೆ, ಅಷ್ಟು ಬ್ಯೂಟಿಫುಲ್ ಆಗುತ್ತೆ ಗೊತ್ತಾ. ಇದರಲ್ಲೂ ದೊಡ್ಡ ಬಾರ್ಡರ್ ಸೀರೆ, ಕಾಂಟ್ರಾಸ್ಟ್ ಬಾರ್ಡರ್ ಸೀರೆಗಳಾಗ್ಬಿಟ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಮಾಡಿ ನೋಡಿ, ಇದಕ್ಕೇನು ಬೇಡ. ಹಾಗೆ ಆ ಸೆರಗು ಮುಸ್ಕು ಬೇಕು ಅನ್ನೋದಾದ್ರೆ ನೀವು ಬ್ಲೌಸ್ ಪೀಸ್ ಇರುತ್ತಲ್ಲ, ಆ ಬ್ಲೌಸ್ ಪೀಸ್ನ ನೀವು ತೆಂಗಿನಕಾಯಿ ಮೇಲೆ ಹಾಕ್ಬೋದು. ನೋಡಿ ಎಷ್ಟು ಚೆನ್ನಾಗಾಗಿದೆ ನೋಡಿ. ಸಿಂಪಲ್ ಸೀರೆ ನೆರಿಗೆ ಹಾಕೋದು, ಹಿಡ್ಕೊಂಡು ಒಂದು ಪಿನ್ ಹಾಕ್ಬಿಟ್ರೆ ನಮ್ಮ ಕಳಸ ರೆಡಿ. ಸೀರೆ ಉಡ್ಸ್ದಂಗೂ ಆಯ್ತು, ಅಷ್ಟು ಚೆನ್ನಾಗಿ ಪ್ಲೀಟ್ಸ್ ಕೂಡ ಬಂದಿರುತ್ತೆ, ತುಂಬಾ ಬ್ಯೂಟಿಫುಲ್ ಆಗಿ ಕೂಡ ಕಾಣಿಸುತ್ತೆ.
ಹಾಗೆ ಸಕಲೇಶ್ಪುರದಿಂದ ಪೂರ್ಣಿಮಾ ಅವರು ಕೂಡ ಪಾರ್ಸೆಲ್ ಕಳಿಸಿದ್ದಾರೆ. ಅಂದರೆ ಇದರಲ್ಲಿ ಕಾಫಿ ಪೌಡರು ಖಾಲಿಯಾಗಿತ್ತು, ಬೇಕಿತ್ತು, ನಾನು ಆರ್ಡ್ರ್ ಹಾಕಿದೆ. ಅದ್ರ ಜೊತೆಗೆ ಯಾವಾಗಲೂ ಅಷ್ಟೇ ಯಾರಾದರೂ ಹೊಸ ಇನ್ವೆನ್ಷನ್ ಏನಾದರೂ ಮಾಡಿದರೆ ಅದನ್ನು ಕಳಿಸ್ಕೊಡ್ತಾರೆ. ಸೊ ಅದೇ ಥರ ಪೂರ್ಣಿಮಾ ಅವ್ರು ಕಳಿಸಿದ್ದಾರೆ. ಏನು ಕಳಿಸಿದ್ದಾರೆ ನೋಡೋಣ. ಸುಮಾರು ಜನ ಏನು ಹೇಳ್ತಾ ಇದ್ರಿ ಗೊತ್ತಾ, ಮ್ಯಾಮ್ ಕಾಫಿ ಪೌಡ್ರ್ ಕಲರ್ ಬರ್ತಿಲ್ಲ ಅಂತ ಕೆಲವರು ಜನ ಕಂಪ್ಲೇಂಟ್ ಮಾಡ್ತಾರೆ. ಯಾಕೆ ಅಂದರೆ ಚಿಕೋರಿ ಲೆಸ್ ಕಾಫಿ ಪೌಡರ್ ಆಗಿದ್ರಿಂದ ನಿಮ್ಗದು ಕಲರ್ ಬರ್ತಾ ಇರಲಿಲ್ಲ. ಆದರೆ ಕೆಲವು ಜನ ಹೇಳಿದ್ರಂತೆ, ಇಲ್ಲ ಪರವಾಗಿಲ್ಲ, ನಮಗೆ ಸ್ವಲ್ಪ ಚಿಕೋರಿ ಮಿಕ್ಸ್ ಮಾಡಿಕೊಡಿ, ನಮ್ಗೆ ಯಾವುದೇ ರೀತಿ ಮೈಗ್ರೇನ್ ಪ್ರಾಬ್ಲಮ್ ಆ ಥರ ಯಾವುದೂ ಇಲ್ಲ, ಬೇರೆ ಹೆಲ್ತ್ ಇಶ್ಯೂಸ್ ಇಲ್ಲದೆ ಇರೋದ್ರಿಂದ ನಮಗೆ ಚಿಕೋರಿ ಇರೋದೇ ಕೊಡಿ ಅಂತ ಹೇಳಿದಾಗ ಟೆನ್ ಪರ್ಸೆಂಟು ಟ್ವೆಂಟಿ ಪರ್ಸೆಂಟು ಪ್ರಮಾಣದಲ್ಲಿ ಚಿಕೋರಿನ ಮಿಕ್ಸ್ ಮಾಡಿ ಅವರು ಕಾಫಿ ಪೌಡರ್ನ ಮಾಡಿದ್ದಾರೆ. ಮೊದಲನೇದಾಗಿ ಚಿಕೋರಿ ಲೆಸ್ ಕಾಫಿ ಪೌಡರ್ ಇದು. ಓಕೆ, ಕೆಸ್ ಕಾಫಿ ಸಕಲೇಶ್ಪುರ ಇವ್ರ ಕಡೆಯಿಂದ, ಅಂದರೆ ನಮ್ಮ ಪೂರ್ಣಿಮಾ ಅವ್ರ ಸಕಲೇಶ್ಪುರ ಪೂರ್ಣಿಮಾ ಅವ್ರ ಕಡೆಯಿಂದ ಚಿಕೋರಿ ಲೆಸ್ ಕಾಫಿ ಪೌಡರ್, ಯಾವುದೇ ಹೆಲ್ತ್ ಇಶ್ಯೂಸ್ ಆಗಲ್ಲ. ಸೊ ಇದು ಕಾಫಿ ಗಮಾನೇ ಬರಲ್ಲ, ಒಂಥರ ಮನೆ ಫುಲ್ ಈಗ ಕಾಫಿ ಸ್ಮೆಲ್ ಬರ್ತಾ ಇದೆ. ಈ ಮೊದಲನೇ ಕಾಫಿ ಪುಡಿ ಚಿಕೋರಿ ಲೆಸ್ ಕಾಫಿ ಪೌಡರ್. ಹಾಗೆ ಇದು ಎರಡನೇದು ನೈಂಟಿ ಪರ್ಸೆಂಟ್ ಕಾಫಿ ಪೌಡರ್, ಎರ ಟೆನ್ ಪರ್ಸೆಂಟು ಚಿಕೋರಿ. ಕೇಳಿ ಯಾರ್ಯಾರ ಡಿಮ್ಯಾಂಡ್ ಹೇಗಿರುತ್ತಲ್ಲ ಅದ್ರ ಪ್ರಕಾರ ಕಳ್ಸಿದ್ರೆ ten percent chicory and ninety percent coffee powder. ಹಾಗೆ ನನಗೆ ಇದನ್ನು ನೀವು ಈ ಎಕ್ಸ್ಪ್ರೆಸೋ ಕಾಫಿ ಇದರಲ್ಲಿ ಮಾಡಿಕೊಂಡು, ಎಕ್ಸ್ಪ್ರೆಸೋ ಅಂದರೆ ನಾವು ಡಿಕಾಕ್ಷನ್ ಟೈಪ್ ಮಾಡ್ತೀವಿ, ಅದು ಅದು ಹಾಗೂ ಹೇಳಕ್ಕೆ ಬರಲ್ಲ ನನಗೆ ಯಾವ ರೀತಿ ಅಂತ. ಸೊ ಅದನ್ನು ಅಂದರೆ ಕಾಫಿ ಮೇಕರಲ್ಲಿ ಹಾಕ್ಬಿಟ್ಟು ನಮಗೆ ಆ ಕಾಫಿ ಪೌಡರ್ನ ಆ್ಯಂಡ್ ವಾಟರ್ ಹಾಕಿದಾಗ ನಮ್ಗೆ ಬರುತ್ತಲ್ಲ ಅದು ಎಕ್ಸ್ಪ್ರೆಸೋ. ಸೊ ಅದನ್ನು ನೀವು ಟ್ರೈ ಮಾಡಿ. ಇದರಲ್ಲಿ ಇದು filter coffee powder. Okay, ten percent chicory, ninety percent coffee powder ಇರೋದು. ಸೊ ಇದು ಅವರ ಹೊಸ ಇನ್ವೆನ್ಷನ್ನು. ಹಾಗೆ ಅವರ famous masala tea powder. Okay, ಈ ಟೀ ಪೌಡರ್ ವಿತ್ ಶುಂಠಿ, ಹಾಗೆ ಮೆಣಸು, ಏಲಕ್ಕಿ, ಅವ್ರದ್ದೇ ಒಂದು ತೋಟದಲ್ಲಿ ಇರೋ ದಾಸವಾಳದ ಹೂವು, ತುಳಸಿ ಎಲ್ಲ ಹಾಕಿ ಮಾಡಿರುವಂಥ ಇದು ಟೀ ಮಸಾಲಾ ಟೀ ಪೌಡರ್. ಇದು ಟೀ ಆ್ಯಂಡ್ ಕಾಫಿ ನಾನು ಬೇಕು ಅಂತ ಆರ್ಡರ್ ಮಾಡಿದ್ದು, ಅದ್ರ ಜೊತೆಗೆ ಹೊಸ ಇನ್ವೆನ್ಷನ್ಸ್ ಕಳಿಸಿದ್ದಾರೆ. ಹಾಗೆ ಇದು pure ಟೀ ಪೌಡರ್. ಓಕೆ, ಇದು pure ವಿತೌಟ್ ಎನಿ ಮಸಾಲಾ ಇದು ಟೀ ಪೌಡರ್ ಇದು. ಹಾಗೆ ಇದು ಹೊಸದಾಗಿ ಇನ್ನೊಂದು eighty percent coffee powder, ten percent chicory. Wow, instant. ಆಹಾ, ನಿಜವಾಗ್ಲೂ ಎಷ್ಟು ಚೆನ್ನಾಗಿದೆ ಗೊತ್ತಾ? ವಾವ್, ಇದು eighty percent chicory and sorry eighty percent coffee and twenty percent chicory ಇರುವಂಥ ಮ್ಯಾನ್ಯುಯಲಿ ಪ್ರೊಸೆಸ್, ಅಂದರೆ ಮನೆಯಲ್ಲಿ ಕೈಯಿಂದ ಮಾಡಿರುವಂಥ ಕಾಫಿ ಪೌಡರ್ ನಿಜವಾಗ್ಲೂ ಹೇಗಿದೆ ನೋಡಿ. ಕನ್ಸಿಸ್ಟ್ ಇದ್ರದ್ದು ಇದು ನೋಡಿ, ಟೆಕ್ಸ್ಚರ್ ನೋಡಿ.
ಆಹಾ, ಇನ್ಸ್ಟಂಟ್ ಕಾಫಿ ಪೌಡರ್ ಇದು ನೋಡಿ. ಇದನ್ನು ಬಂದ್ಬಿಟ್ರೆ ಇನ್ನೇನ್ ಬೇಕು ಅಲ್ವಾ, ಮನೆಯಲ್ಲಿ ಮಾಡಿರುವಂತ ಇನ್ಸ್ಟಂಟ್ ಕಾಫಿ ಪೌಡರ್. ಈಗ ನಾವೇನು ಮಾರ್ಕೆಟಲ್ಲಿ ಸಿಗುವಂತ ಎಷ್ಟೋ ಬ್ರ್ಯಾಂಡೆಡ್ ಇನ್ಸ್ಟಂಟ್ ಕಾಫಿ ಪೌಡರ್ನ ಯೂಸ್ ಮಾಡ್ತೀವಲ್ಲ, ಅದೇ ತರ ಇನ್ಸ್ಟಂಟ್ ಕಾಫಿ ಪೌಡರ್ ಇದು. ನನ್ನ ಮಗ ಅಂತೂ ಫುಲ್ ಖುಷಿ ಆಗ್ಬಿಡ್ತಾನೆ, because ಅವನಿಗೆ ಕಾಫಿ ಆ ಥರ ಪೌಡರ್ ಹಾಕಿ ಮಾಡ್ಕೊಳ್ಳೋದು ಅವನಿಗೆ ಇಷ್ಟ ಆಗಲ್ಲ. ಸಕ್ಕತ್ತಾಗಿದೆ, ಮನೇಲೇ ಮಾಡಿದ್ದಾರೆ ಅಂದ್ರೆ ಹೇಗಿರ್ಬೋದು ಇನ್ಸ್ಟಂಟ್ ಕಾಫಿ ಪೌಡರ್ ಇದು. ಇದನ್ನು ಕೂಡ ಇನ್ಸ್ಟಂಟ್ ಥರನೇ ಸ್ಮೆಲ್ ಬರ್ತದೆ, ಬಟ್ ಟ್ವೆಂಟಿ ಪರ್ಸೆಂಟ್ ಚಿಕೋರಿ ಅಂತೆ. ನಾನು ಇದು ಎರಡನ್ನು ಟ್ರೈ ಮಾಡಿ ನಿಮಗೆ ತೋರಿಸ್ತೀನಿ, ಬನ್ನಿ. ಸೊ ನಿಮಗೆ tea powder, masala tea powder, ಹಾಗೆ ಚಿಕೋರಿಲೆಸ್ ಕಾಫಿ ಪೌಡರ್ ಬೇಕಂದರೆ ಓಕೆ, ಟೆನ್ ಪರ್ಸೆಂಟ್ ಚಿಕೋರಿ ಇರೋದು ಓಕೆ, ಟ್ವೆಂಟಿ ಪರ್ಸೆಂಟ್ ಚಿಕೋರಿ ಇರೋದಾದರೂ ಓಕೆ, ಇನ್ಸ್ಟೆಂಟ್ ಕಾಫಿ ಬೇಕು ಅಂದರೂ ಓಕೆ. ಸೊ ಈ ಎಲ್ಲ ವೆರೈಟೀಸು ಈಗ ನಮ್ಮ ಪೂರ್ಣಿಮಾ ಅವ್ರ ಹತ್ರ ಸಿಗುತ್ತೆ. ಈ ಇವೆಂಟಲ್ಲಿ ತೊಗೊಳ್ಳೋರು ತಗೊಂಡೇ ತಗೊಳ್ತೀರಾ. ಇನ್ನು ದೂರ ದೂರದಲ್ಲಿ ಈ ಇವೆಂಟ್ ಅಟೆಂಡ್ ಮಾಡೋಕ್ಕಾಗದೇ ಇರೋರು ದಯವಿಟ್ಟು ಈ ಥರ ಆರ್ಡರ್ ಮಾಡಿ ತರಿಸ್ಕೊಳ್ಳಿ. ಪೂರ್ಣಿಮಾ ನಂಬರ್ ನಾನು ಡಿಸ್ಪ್ಲೇಲಿ ಕೊಟ್ಟಿರ್ತೀನಿ. Thank you. ಹಾಗೆ ಈ vlog ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ.